ಶ್ರೀ ರಾಘವೇಂದ್ರಾರ್ಯ ಶ್ರೀ ರಾಘವೇಂದ್ರಾರ್ಯ ಶ್ರೀ ರಾಘವೇಂದ್ರಾರ್ಯ ಪಾಹಿ ಪ್ರಭೋ. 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 ಶ್ರೀ ರಾಘವೇಂದ್ರಾರ್ಯ ಶ್ರೀ ರಾಘವೇಂದ್ರಾರ್ಯ ಶ್ರೀ ರಾಘವೇಂದ್ರ.
ನಮಸ್ತೆ ಸರ್, ನನ್ನ ಹೆಸರು ಸುಮನ್ ಅಂತ. ನಾನು ಇಲ್ಲಿ ನಾನು ಜಿ ಕೆ ಡಬ್ಲ್ಯೂ ಲೇಔಟ್ ವಿಜಯನಗರಿಂದ ಬರ್ತಾ ಇದ್ದೀನಿ. ಇಲ್ಲಿ ಬಂದಮೇಲೆ ನಂಗೆ ತುಂಬ ಪವಾಡಗಳೇ ನಡೆದಿದೆ ಸರ್. ನಮಗೆ ತುಂಬ ಹೆಲ್ತ್ ಇಶ್ಯೂಸ್ ಇತ್ತು ಸ್ವಲ್ಪ. ಇಲ್ಲಿ ಬಂದಮೇಲೆ ಎಲ್ಲ ಕ್ಲಿಯರ್ ಆಗಿದೆ. ಒಂದು ಗಂಡು ಮಗು ಆಗಿದೆ ನನಗೆ. ಎಲ್ಲ ದೇವರ ಪವಾಡ ಸರ್. ಆಮೇಲೆ ಬಂದಮೇಲೆ ನಾವು ಹೊಸ ಅಂಗಡಿ ಕೂಡ ಮಾಡಿದ್ದೀವಿ, ವ್ಯಾಪಾರ ಕೂಡ ಚೆನ್ನಾಗಿ ಆಗ್ತಿದೆ. ತುಂಬ ವಾರದಿಂದ ಬರ್ತಾ ಇದ್ದೀವಿ. ಮಗು ಆದಮೇಲೆ ತಿಂಗ್ಳಿಗೆ ಒಂದ್ಸಲ ಬರ್ತಾ ಇದ್ದೀವಿ. ತುಂಬ ಪವಾಡಗಳಿದೆ. ಎಲ್ಲರೂ ಬಂದು ರಾಯರ ಆಶೀರ್ವಾದ ತಗೋಬೇಕು ಸರ್.
ನೀವು ಎಷ್ಟು ವಾರದಿಂದ ಬರ್ತಿದ್ದೀರಾ?
ಸರ್, ಮುಂಚೆ ಪ್ರತಿ ವಾರ ಬರ್ತಿದ್ದೆ ಸರ್. ಇವಾಗ ಮಗು ಆದಮೇಲೆ ಎವ್ರಿ ಮಂತ್ ಬರ್ತಾ ಇದ್ದೀವಿ. ಇವತ್ತೇ ಬರೋಕ್ಕಾಗಿರೋದು ಮೂರು ತಿಂಗಳಿಂದ. ಬಟ್ ಎಲ್ಲ ಪವಾಡಗಳು ನಡೀತಾ ಇದೆ, ಚೆನ್ನಾಗಿದೆ. ಎಲ್ಲರೂ ಬಂದು ಒಂದ್ಸಲ ದರ್ಶನ ಮಾಡಿ ಸರ್. ಎಲ್ಲ ಹೆಲ್ತ್ ಇಶ್ಯೂಸು ಎಲ್ಲನೂ ಪ್ರಾಬ್ಲಮ್ ಸಾಲ್ವ್ ಆಗ್ತಿದೆ ನಮಗೆ. ಹೊಸ ಅಂಗಡಿ ಕೂಡ ಮಾಡಿದ್ದೀವಿ ನಾವು, ಚೆನ್ನಾಗಿದೆ ಸರ್.
ರಾಯರ ಬಗ್ಗೆ ಒಂದೆರಡು ಮಾತು ಹೇಳ್ಬೇಕು.
ರಾಯರ ಅಂದರೆ ನಂಬಿಕೆ ಸರ್. ನಾವು ಪ್ರತಿ ಹೆಜ್ಜೆ ಇಡುವಾಗಲೂ ನಾವು ಕಾನ್ಫಿಡೆನ್ಸಿಂದ ನಡೀತಾ ಇದ್ದೀವಿ. ರಾಯರಿದ್ದಾರೆ ನಮ್ಮಲ್ಲಿ ಅಂತ ಒಂದು ಕಾನ್ಫಿಡೆನ್ಸ್ ಇದೆ. ಅದರಿಂದ ಎಲ್ಲ ಚೆನ್ನಾಗಿ ನಡೀತಿದೆ ಸರ್. ಅಂದ್ಕೊಂಡಿದ್ದೆಲ್ಲ ಆಗ್ತಿದೆ. ಎಲ್ಲರೂ ಬಂದು ಆಶೀರ್ವಾದ ತಗೊಳ್ಳಿ. ಎವ್ರಿ ಡೇ ರಾಯರಿದ್ದಾರೆ ಅಷ್ಟೇ ಸರ್. ನನ್ನ ಫಸ್ಟ್ ಪ್ರೆಗ್ನೆನ್ಸಿಯಲ್ಲಿ ನನ್ನ ಹೊಟ್ಟೆ ಒಳಗಡೆ ಶಿಸ್ತಿತ್ತು. ಆ ಡಾಕ್ಟರ್ ತೆಗಿಲೇಬೇಕಾಗಿತ್ತು ಅಂದರು. ಮಗು ಕೂಡ ಒಳಗೆ ಇತ್ತು. ಇಲ್ಲಿ ಬಂದು ಪ್ರತಿ ವಾರ ಹೋದ್ಮೇಲೆ ಆ ಶಿಸ್ತೇ ಇರಲಿಲ್ಲ, ಕಾಣಲೂ ಇಲ್ಲ, ನಂಗೆ ಆ ಯಾವ ಪೇನೂ ಇರಲಿಲ್ಲ ಶಿಸ್ತು.
ಸ್ಕ್ಯಾನ್ ಮಾಡಿದ್ರು ಡಾಕ್ಟ್ರು, ಮತ್ತೆ ಇಲ್ಲಿ ಬಂದು ಹರಿಸ್ಕೊಂಡು ಹೋದ್ವಿ, ಸ್ಕ್ಯಾನ್ ಮಾಡಿಸಿದ್ವಿ. ಆ ಡಾಕ್ಟ್ರು ಕಾಣ್ತಾನೆ ಇಲ್ಲ ಅಂತಂದ್ರು. ಅದೊಂದು ಪವಾಡ ತುಂಬ ಇದೆ.
ಆಮೇಲೆ ಮಗು ಕೂಡ ಆರಾಮಾಗಿತ್ತು, ಡೆಲಿವರಿ ಎಲ್ಲ ಆರಾಮಾಗಾಯಿತು ಸರ್. ರಾಯರ ದಯದಿಂದ ಎರಡನೇ ಮಗುನೂ ಹೆಲ್ದಿಯಾಗಿ ಚೆನ್ನಾಗಿದೆ ಸರ್. ಅದರಿಂದ ಇವತ್ತು ಬಂದಿದ್ದೀವಿ.
ಶ್ರೀ ರಾಘವೇಂದ್ರಾರ್ಯ ಶ್ರೀ ರಾಘವೇಂದ್ರಾರ್ಯ ಶ್ರೀ ರಾಘವೇಂದ್ರಾರ್ಯ ಪಾಹಿ ಪ್ರಭೋ. ಶ್ರೀ ರಾಘವೇಂದ್ರಾರ್ಯ ಶ್ರೀ ರಾಘವೇಂದ್ರಾರ್ಯ ಶ್ರೀರಾಘವೇಂದ್ರಾರ್ಯ ಪಾಹಿ ಪ್ರಭೋ. ಶ್ರೀರಾಘವೇಂದ್ರಾರ್ಯ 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 ಪಾಹಿ.
ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಇದು ಶ್ರೀ ಕ್ಷೇತ್ರ ಹೊನ್ನವ ಮಂತ್ರಾಲಯ ಮಂದಿರ ಅಂತ ಹೇಳಿ ಹೊನ್ನಗನಹಟ್ಟಿ, ಮಾಗಡಿ ರೋಡ್, ತಾವರೆಕೆರೆ ಹತ್ರ ಇರುವಂಥ ಕ್ಷೇತ್ರ ಇದು. ಇಲ್ಲಿ ವಿಜಯದಶಮಿ ದಿನ ಎರಡ್ ಸಾವಿರದ ಹದಿನೈದರಲ್ಲಿ ಹೋಮ ಮಾಡಿದಾಗ ಹೋಮದಲ್ಲಿ ವಿನಾಯಕ, ಮೂಷಿಕ ವಾಹನ, ಹಯಗ್ರೀವ ಮತ್ತು ಕಾಮಧೇನು ಪ್ರತ್ಯಕ್ಷ ಆಗಿರೋದು ಪೂರ್ಣಾಹುತಿ ಸಮಯದಲ್ಲಿ ಅಂತ ಸ್ಥಳ ಇದು. ಇಲ್ಲಿ ಗುರುಗಳಿಗೆ ರಾಯರು ಬಂದು ಈ ರೀತಿ ಸೇವೆ ಮಾಡಿಸಿದಾಗಿಂದ ಇಲ್ಲಿ ಕಾಯಿ ಕಟ್ಟಿ ಸೇವೆ ಮಾಡಿಸೋದು ವಿಶೇಷ ಸೇವೆ ಮಾಡಿಸ್ತಾ ಇರ್ತೀವಿ. ವಾರ ವಾರ ಬಂದು ಸೇವೆ ಮಾಡೋದಿರ್ತದೆ. ನಿಮ್ಮ ಸಮಸ್ಯೆ ಏನು ಅಂತ ಹೇಳಿದ್ರೆ ಎಷ್ಟು ವಾರ ಸೇವೆ ಮಾಡಬೇಕು ಅಂತ ಹೇಳ್ತೀವಿ. ವಾರಕ್ಕೊಂದು ದಿನ ಬಂದು ಬರೋ ದಿನ ಪೂರ್ತಿ ದಿನ ಈರುಳ್ಳಿ, ಬೆಳ್ಳುಳ್ಳಿ, ನಾನ್ ವೆಜ್ ಅನ್ನು ತಿನ್ನಬಾರ್ದು, ಕುಡಿಯೋಗಿದ್ರೆ ಕುಡಿಬಾರ್ದು. ಅವತ್ತೊಂದಿನ ಶುದ್ಧ ಮನಸ್ಸಿಂದ ಬಂದು ಯಾರಿಗೆ ಸೇವೆ ಮಾಡೋದಿರ್ತದೆ. ವಾರಕ್ಕೊಂದು ದಿನ ನಿಗದಿ ಮಾಡ್ಕೋಬೇಕು, ಪ್ರತಿ ವಾರ ಅದೇ ದಿನ ಬರಬೇಕು. ವಾರ ವಾರ ಬಂದಾಗ ಅದೇ ಕಾಯಿ ತೆಗೆದಿಟ್ಕೋಬೇಕು. ಕಾಯಿಗೆ ನಿಮ್ಮ ಹೆಸರು, ಫೋನ್ ನಂಬರ್ ಎಲ್ಲ ಬರ್ಕೊಟ್ಟಿರ್ತೀವಿ. ಎಲ್ಲಿ ಕಟ್ಟಿರ್ತಾರೆ ನೆನ್ಪಿಟ್ಕೊಂಡು ಆ ಕಾಯಿ ತೆಗೆದಿಟ್ಕೋಬೇಕು. ತೆಗೆದಿಟ್ಕೊಂಡು ದೀಪ ತಗೊಳ್ಳೋದಿರ್ತದೆ ಪ್ರತಿ ವಾರ. ದೀಪ ತಗೊಂಡು ಅದೇ ಕಾಯಿ ಇಟ್ಕೊಂಡು ಪ್ರದಕ್ಷಿಣೆ ಮಾಡೋದಿರ್ತದೆ. ಪ್ರತಿನಿತ್ಯ ಗುರುಗಳ ಮಂತ್ರ ಜಪ ಮಾಡಬೇಕು ಮನೆಯಲ್ಲಿ. ಅದರಿಂದ ನಿಮ್ಗೆ ಏನೇ ಮನೇಲಿ ದೃಷ್ಟಿದೋಷ ಇರಲಿ ಅದೆಲ್ಲ ಪರಿಹಾರ ಆಗ್ತದೆ. ಒಂದು ಫೋಟೋ ಕೊಟ್ಟಿರ್ತೀವಿ, ಅದಕ್ಕೆ ಪೂಜೆ ಮಾಡೋದಿರ್ತದೆ. ಮನೆಗಾಗೋ ದೃಷ್ಟಿದೋಷ, ಆರೋಗ್ಯ ಸಮಸ್ಯೆನೂ ಪರಿಹಾರ ಆಗಲಿ ಅಂತ ಫೋಟೋ ಕೊಟ್ಟಿರ್ತೀವಿ. ಫೋಟೋ ತಗೊಂಡು ಮನೆಗೆ ಪೂಜೆ ಮಾಡೋದಿರ್ತದೆ. ಪ್ರತಿ ವಾರ ಬರಬೇಕು. ಒಂದು ವಾರ ಮಿಸ್ ಆದರೂ ಮುಂದಿನ ವಾರ ಅದೇ ದಿನ ಬಂದು ಸೇವೆ ಮಾಡ್ಕೊಂಡು ಹೋಗೋದಿರ್ತದೆ. ನಿಮ್ಮ ಸಮಸ್ಯೆ ಏನು ಅಂತ ಹೇಳಿದ್ರೆ ಗುರುಗಳ ಹತ್ರ ಯಾರು ಇದ್ದೇ ಹೇಳಿದ್ರೆ ಹೇಳ್ತಾರೆ ಎಷ್ಟು ವಾರ ಸೇವೆ ಮಾಡಬೇಕು ಅಂತ ಹೇಳಿ.
ಸ್ವಾಮಿ, ಮತ್ತೆ ಹೋಮ ಮಾಡ್ತಾರಲ್ಲ ಸ್ವಾಮಿ, ಅದ್ರ ಬಗ್ಗೆ ಹೇಳಿ.
ಹೋಮ ಅದು ನಿಮ್ಮ ಸೇವೆ ಎಲ್ಲ ಮುಗಿದ ಮೇಲೆ ಹೋಮ ಮಾಡೋದು ಇರ್ತದೆ. ನಿಮ್ಗೆ ಆದ್ರೆ ಹೋಮ ಮಾಡಿಸ್ಬೋದು, ಇಲ್ಲ ಅಂದ್ರೆ ಪಂಚಾಮೃತ ಎಲ್ಲ ಪಾದಪೂಜೆ ಮಾಡಿಸಿ ಹೋಮಕ್ಕೆ ಕಾಯಿನ ಉರುಳಿಸಿ ಹೋಗ್ಬೋದು. ಹೋಮ ಮಾಡಿಸೋದು ಒಳ್ಳೇದು ಅಂತ ಹೇಳಿ, ಯಾಕಂದ್ರೆ ನಿಮ್ಗೆ ಪೂರ್ಣ ಫಲಕ್ಕೋಸ್ಕರ ಹೋಮ ಮಾಡಿಸಿದ್ರೆ ತುಂಬಾ ಉತ್ತಮ. ಇವಾಗ ಊರಿಗೂ ಎರಡೆರಡು ಕಾಯಿ ಕೊಡ್ತಾರೆ. ನೂರು ಕಿಲೋಮೀಟರ್ ದೇವಸ್ಥಾನದಿಂದ ಇಲ್ಲ ಬೆಂಗಳೂರಿಂದ ನೂರು ನೂರ ಇಪ್ಪತ್ತು ಕಿಲೋಮೀಟರ್ ಹೊರಗಿದ್ದವರಿಗೆ, ಅಂದ್ರೆ ಹಾಸನ, ಮೈಸೂರು ಈ ತರ ದೂರ ಇರೋರಿಗೆಲ್ಲ ಎರಡು ಕಾಯಿ ಕೊಡ್ತೀವಿ. ಅವರು ವಾರ ವಾರ ಊರಲ್ಲೇ ಸೇವೆ ಮಾಡೋದಿರ್ತದೆ. ಅವರು ಲಾಸ್ಟಲ್ಲಿ ಹೋಮ ಮಾಡಿಸೋದು ಬೇಕಾಗುತ್ತೆ. ಅಂದ್ರೆ ಅವರು ಊರಲ್ಲಿ ಸೇವೆ ಮಾಡೋದ್ರಿಂದ ಅದು ದೋಷಗಳೆಲ್ಲ ಕೊನೆಯದಾಗಿ ಹೋಮಕ್ಕೆ ಪೂರ್ಣ ಪೂರ್ಣವಾಗಿ ಹೋಮಕ್ಕೆ ಹಾಕಿ ಪೂರ್ಣ ಫಲ ಪಡ್ಕೊಳ್ಳೋದಕ್ಕೋಸ್ಕರ ಹೋಮ ಮಾಡೋದಿರ್ತದೆ ಲಾಸ್ಟಲ್ಲಿ.
ಗುರುಗಳೇ, ನೀವು ಇಪ್ಪತ್ ದೀಪ ಹಚ್ಬೇಕು ಅಂತ ಹೇಳ್ತಾರೆ, ಅದು ಎಷ್ಟು?
ಎಷ್ಟು ವಾರ ಅವ್ರ ಸಮಸ್ಯೆ ಹೇಳಿದಾಗ ಎಷ್ಟು ವಾರ ಸೇವೆ ಮಾಡಬೇಕು ಅಂತ ಹೇಳಿರ್ತೀವಿ ಅಷ್ಟು ದೀಪ ಇರ್ತದೆ. ಕೆಲವ್ರಿಗೆ ಹದಿನಾರು ವಾರ ಹೇಳಿದ್ರೆ ಹದಿನಾರು ದೀಪ ಇರ್ತದೆ, ಹದಿನೆಂಟು ವಾರ ಆದ್ರೆ ಹದಿನೆಂಟು ದೀಪ ಇರ್ತದೆ, ಇಪ್ಪತ್ತೊಂದು ವಾರ ಇದ್ರೆ ಇಪ್ಪತ್ತೊಂದು ದೀಪ ಇರ್ತದೆ. ವಾರ ವಾರ ಅಷ್ಟೇ ದೀಪ ತಗೊಳ್ಳೋದಿರುತ್ತೆ, ಹೆಚ್ಚಾಗೋದಿಲ್ಲ, ಕಮ್ಮಿ ಇರೋದಿಲ್ಲ. ಅಷ್ಟೇ ದೀಪ ಎಷ್ಟು ವಾರ ಇರುತ್ತೆ ಅಷ್ಟು ದೀಪ ತಗೊಂಡು ಪ್ರದಕ್ಷಿಣೆ ಮಾಡಿ ಹೋಗೋದಿರ್ತದೆ. ದೀಪ ಹಚ್ಚೋ ಉದ್ದೇಶ ಏನು ಅಂತಂದ್ರೆ, ನಾವು ಕಾಯಿ ಕಟ್ಟೋ ಉದ್ದೇಶ ಏನು ಅಂದ್ರೆ, ಕಾಯಿನ ಕರ್ಮದ ಗಂಟು ಅಂತ ಯಾರಿಗೆ ಕಟ್ಟಿ ಸೇವೆ ಮಾಡ್ತೀವಿ. ಆ ಕರ್ಮ ಕಳೆಯೋದಕ್ಕೋಸ್ಕರ ವಾರ ವಾರ ಬಂದು ದೀಪ ಹಚ್ಚಬೇಕು. ಆ ದೀಪದ ಜ್ಯೋತಿ ಶಕ್ತಿಯಿಂದ, ಹೋಮ ಮಾಡಿದ್ದು ಶಕ್ತಿಯಿಂದ ಏನಾಗುತ್ತೆ, ಅದು ದೋಷಗಳು ಒಂದೊಂದೇ ಪರಿಹಾರ ಆಗ್ತಾ ಹೋಗುತ್ತೆ. ನಿಮ್ಮ ಒಂದೊಂದೇ ಕರ್ಮ ದೋಷಗಳು ಪರಿಹಾರ ಆದಾಗೆ ನಿಮ್ಗೆ ಒಂದೊಂದು ರೀತಿಯಿಂದ ಅನುಕೂಲ ಆಗ್ತಾ ಹೋಗುತ್ತೆ. ವಾರಕ್ಕೆ ಒಂದು ದೋಷ ಪರಿಹಾರ ಆಗ್ತಾ ಹೋಗಿರ್ತದೆ. ನೀವು ಅದಕ್ಕೋಸ್ಕರ ದೀಪ ಹಚ್ಚಿ ಸೇವೆ ಮಾಡೋದಿರುತ್ತೆ.
ಗುರುಗಳೇ, ಇವಾಗ ಕಾಯಿ ಕಟ್ತಾರಲ್ವ, ಲಾಸ್ಟಲ್ಲಿ ಅವ್ರದ್ದೆಲ್ಲ ಸಂಕಲ್ಪ ಆದ್ಮೇಲೆ ಆ ಕಾಯಿನ ಅವ್ರು ಏನ್ ಮಾಡ್ತಾರೆ?
ಹೋಮ ಮಾಡಿಸಿದ್ರೆ ಒಳ್ಳೇದು. ಹೋಮ ಮಾಡಿದ್ರೆ ಪೂರ್ಣ ಪೂರ್ಣ ಫಲ, ಪೂರ್ಣ ಹೊತ್ತಿಗೆ ಅದೇ ಹೋಮನ ಹೋಮ ಮಾಡಿಸಿದಾಗ ಆ ಕಾಯಿನ ಹೋಮಕ್ಕೆ ಹಾಕ್ತೀವಿ.
ಓಕೆ. ಹಾಂ.
ಸೊ ಅದು ಒಳ್ಳೇದು. ಇನ್ ಕೇಸ್ ಹೋಮ ಮಾಡಿಸ್ಲಿಕ್ಕೆ ಎಲ್ಲರಿಗೂ ಅವಕಾಶ ಇರೋದಿಲ್ಲ, ಎಲ್ಲರಿಗೂ ಆಗೋದಿಲ್ಲ ಅಂಥವ್ರು ಬೇಕಂದ್ರೆ ಪಂಚಾಮೃತ ಇಲ್ಲ ಪಾತ್ ಪೂಜೆ, ಕೈಲಾದ ಸೇವೆ ಮಾಡಿಸಿ ಅವತ್ತಿನ ದಿನ ಕಾಯಿನ ಉರುಳಿಸಿ ಹೋಗ್ಬೋದು.
ಇವಾಗ ಕೆಲವರು ಬರೋದಕ್ಕಾಗಲ್ಲ, ಕಾಯಿನ ತಗೊಂಡೋಗಿ ಏನಾದ್ರು
ಅದು ನೂರು ಕಿಲೋಮೀಟ್ರಿಂದ ಹೊರಗಿದ್ದವ್ರಿಗೆ ಮಾತ್ರ ಕೊಡ್ತೀವಿ.
ಓಕೆ.
ಅಂದ್ರೆ ಶಿವಮೊಗ್ಗ, ಮೈಸೂರು, ಮಂಡ್ಯ, ಇವಾಗ ಬೇರೆ ಡಿಸ್ಟಿಕ್ಕು ದೂರದಿಂದ ಬರ್ತಾ ಇರ್ತಾರೆ, ಅವರಿಗೆ ಎರಡು ಕಾಯಿ ಕೊಡೋ ಅವಕಾಶ ಇರ್ತದೆ.
ಹ್ಮ್.
ನೂರು ಕಿಲೋಮೀಟರ್ ಒಳಗಿದ್ದವ್ರು ಇಲ್ಲೇ ಬಂದು ಮಾಡಬೇಕಾಗುತ್ತೆ. ಇನ್ ಕೇಸ್ ಅವ್ರಿಗೆ ಬರೋಕ್ಕಾಗ್ಲಿಲ್ಲ, ನಾವು ಮಾಡೋಕ್ಕಾಗೋದೇ ಇಲ್ಲ ಅನ್ನೋರಿದ್ರೆ ಬೇಕಂದ್ರೆ ದೀಪ ಹಚ್ಚಿ ಪ್ರಾರ್ಥನೆ ಮಾಡ್ಕೊಂಡು ಹೋಗ್ಬೋದು. ಆಮೇಲೆ ಬೇಕಂದ್ರೆ ಬಂದು ಸೇವೆ ಮಾಡ್ಕೊಂಡು ಹೋಗ್ಬೋದು.
ಸ್ವಾಮಿ, ಅಡ್ರೆಸ್ ಹೇಳಿ ಸ್ವಾಮಿ.
ಸ್ಟೇಟ್.
ಇದು ಬೆಂಗಳೂರು ಮಾಗಡಿ ರೋಡ್ ತಾವರೆಕೆರೆ ಹತ್ರ ಹೊನ್ನಗನಹಟ್ಟಿ ಅಂತ ಊರ್ ಒಳಗೆ ಬಂದ್ರೆ ದೇವಸ್ಥಾನದ್ದು. ನೀವು majestic ಇಂದ ಬರೋ ಹಾಗಿದ್ರೆ ಇನ್ನೂರ ನಲವತ್ತೆರಡು ಬಿ ತಾವರೆಕೆರೆ ಬಸ್ ಹತ್ಕೊಂಡು ಬರ್ಬೋದು. ನಿಮಗೆ ಹೊನ್ನಗನಹಟ್ಟಿ ಅಂದ್ರೆ ಅಲ್ಲಿ ಮೇನ್ ರೋಡ್ವರೆಗೂ ಇಳಿಸ್ತಾರೆ, ಅಲ್ಲಿಂದ ನಿಮ್ಗೆ ಆಟೋ ಸಿಗ್ತದೆ. ದೇವಸ್ಥಾನ ಬೆಳಗ್ಗೆ ಐದು ಗಂಟೆಯಿಂದ ಸಂಜೆ ಎಂಟು ಗಂಟೆವರೆಗೂ ಓಪನ್ ಇರ್ತದೆ. ವಿಶೇಷ ದಿನಗಳಲ್ಲಿ ಸ್ವಲ್ಪ ಜಾಸ್ತಿ ಹೊತ್ತು ಓಪನ್ ಇರುತ್ತೆ, ಬೆಳಗ್ಗೆ ಬೇಗ ಓಪನ್ ಆಗಿರುತ್ತೆ. ಕಾಯಿ ಕಟ್ಟೋದಕ್ಕೆ ಟೈಮಿಂಗ್ಸ್ ಬಂದು ಬೆಳಗ್ಗೆ ಆರು ಗಂಟೆಯಿಂದ ಮಧ್ಯಾಹ್ನ ಒಂದು ಒಂದೂವರೆವರೆಗೂ ಕಾಯಿ ಕಟ್ಟಿಸ್ತದೆ. ಅದಾದ ಬಿಟ್ಟರೆ ಸಂಜೆ ನಾಲ್ಕೂವರೆಯಿಂದ ಏಳುವರೆವರೆಗೂ ಕಾಯಿ ಕಟ್ಟಿಸ್ತೀವಿ.
ಮತ್ತೆ ಇದು ಕಾಯಿ ಕಟ್ಟಬೇಕಾದ್ರೆ ಮನೆಯಿಂದ ಏನಾದ್ರು ತಗೊಂಡ್ಬರ್ಬೇಕು?
ಕಾಯಿ ಕಟ್ಟೋದಕ್ಕೆ ಮನೆಯಿಂದ ತರೋದೇನು ಇರೋದಿಲ್ಲ, ಅಲ್ಲೇ ಸಿಗ್ತದೆ. ಅದೆಲ್ಲ ಸೇರಿನೇ ಇದು ತೊಗೊಂಡು ಅಮೌಂಟ್ ತೊಗೊಂಡಿರ್ತೀವಿ. ಅದರಲ್ಲಿ ಕಾಯಿ, ದೀಪ, ಸಂಕಲ್ಪ, ಫೋಟೋ ಎಲ್ಲ ಸೇರಿ ತೊಗೊಂಡಿರ್ತದೆ. ಫಸ್ಟ್ ಟೈಮು ವಾರ ವಾರ ಮಾತ್ರ ದೀಪದ ಮಾತ್ರ ದುಡ್ಡು ಕೊಟ್ಟು ದೀಪ ತೊಗೊಳೋದಿರ್ತದೆ.